ಈ ಬ್ಯಾಂಕಿನ ಕಟ್ಟಡ ನಿರ್ಮಾಣದಲ್ಲಿ ಏನೆಲ್ಲ ನ್ಯೂನತೆಗಳಾಗಿದೆ, ಈಗಾಗಲೇ ಟೈಲ್ಸ್ ಕಿತ್ತು ಬಂದಿದೆ. 6 ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಕೆಲ ಕಾಮಗಾರಿ ಕಳಪೆ.
ಈಗ ಪಂಚರ್ ಅಂಗಡಿ ಹಾಕೊಂಡಿದ್ರು ಅವರು, ಬ್ಯಾಂಕಲ್ಲ. ಪಂಚರ್ ಅಂಗಡಿಯಿಂದ ಇವತ್ತು ಒಂದು ಸ್ಟಾರ್ ಮಟ್ಟದ ಇವತ್ತು ಸಮುಚ್ಚಯವನ್ನು ಕಟ್ಟಿದ್ದಾರೆ. ಅದನ್ನು ನೋಡಿ ಹೊಟ್ಟೆ ಉರಿ, ಆ ಹೊಟ್ಟೆ ಉರಿಗೆ ಈ ರೀತಿಯ ಮಾತುಗಳು.
ಅವ್ರ ಕೈಯಲ್ಲಿ ಮಾಡೋಕ್ಕಾಗಿಲ್ಲ.
ಯಾಕೆ ಹೊಟ್ಟೆ ಉರಿ ಮಾಡ್ಕೊಳ್ತೀರಿ? ನಿಮಗಂತೂ ಮಾಡಲಿಕ್ಕೆ ಯೋಗ್ಯತೆ ಇರಲಿಲ್ಲ, ನಿಮಗೆ ಮಾಡಲಿಕ್ಕೆ ಪ್ರಾಮಾಣಿಕತೆ ಇರಲಿಲ್ಲ. ಮಾಡಿರೋರನ್ನ ನೋಡಿ ಅದನ್ನು ನೋಡಿ ಮೆಚ್ಕೊಳ್ಳೋದಾದ್ರೂ ಕಲ್ತ್ಕೊಳ್ಳಿ. ಈ ಇಷ್ಟು ವಯಸ್ಸಾಗಿ ಕೂಡ ಈಗಲೂ ಹೊಟ್ಟೆ ಉರಿ ಬಂದರೆ ಹೆಂಗ್ರಿ?
ಅದೇ ಬೆಳಗ್ಗೆ ಅಲ್ಲಿಂದ ಅದೇ
ವಿರೋಧ ಪಕ್ಷದವರು ಆ ಥರ ನಾವು ಕಲಿಬೇಕಾಗಿಲ್ಲ. ಏನು ಮಾಜಿ ಶಾಸಕರು ಬಚ್ಚೇಗೌಡರು ಅವ್ರ ಕಾರ್ಯವೈಖರಿ ಹೇಗಿದೆ ಅಂತ ನೋಡಿದರು. ಅದು ಬ್ಯಾಂಕ್ ರೀತಿಯಲ್ಲಿತ್ತ ಹೋಗಲಿ ಕಟ್ಟಡ, ಒಂದು puncture shop, cycle puncture shop ಇದೆಯಲ್ಲ, ಅದಾದರೂ ಸ್ವಲ್ಪ ಚೆನ್ನಾಗಿರುತ್ತೆ. ಆ ರೀತಿಯ ಶಿಥಿಲ ಆಗಿತ್ತು ಕಟ್ಟಡ. ಆ ಸೈಟ್ ಕೂಡ ಸ್ವಂತ ಮಾಡ್ಕೊಳ್ಳಿಲ್ಲ. ನಾಗೇಶ್ರವ್ರು ಬಂದ ಮೇಲೆ, ನಮ್ಮ ಸರ್ಕಾರ ಇದ್ದ ಮೇಲೆ ಅದು ಇಡೀ ಸುಮಾರು 20-30 ಗುಂಟೆನ ಎಷ್ಟು, ಹಾಂ
14 ಗುಂಟೆ, 14 ಪ್ಲಸ್ 70 70 ಅಡಿ, 16 ಗುಂಟೆ ಟೋಟಲ್.
ಸುಮಾರು 20 ಗುಂಟೆ ಅಷ್ಟು ಅದನ್ನು ನಾವು ಕಂದಾಯ ಇಲಾಖೆ ಮತ್ತು ಕ್ಯಾಬಿನೆಟಲ್ಲಿ ತಂದು ಅದನ್ನು ಪಾಸ್ ಮಾಡಿಕೊಟ್ಟು ಅಷ್ಟು ಬೃಹತ್ತಾಗಿರ್ತಕ್ಕಂಥ ಒಂದು ಸಮುಚ್ಚಯ ಇವತ್ತು ಕಟ್ಟಿದ್ದಾರೆ.
ಹೌದು,
ರೈತರ ಭವನ ಅಂತ ಇಟ್ಟಿದ್ದಾರೆ. ಇಡೀ ರಾಜ್ಯದಲ್ಲೇ PLD ಬ್ಯಾಂಕ್ಗಳಲ್ಲಿ ಚಿಕ್ಕಬಳ್ಳಾಪುರ ಟಾಪ್ 5ಅಲ್ಲಿದೆ, ಟಾಪ್ 5ಅಲ್ಲಿದೆ.
5
ಹಾಗಾಗಿ ಯಾವಾಗ ಲಾಭ ಬರುತ್ತೆ ರೈತರಿಗೆ ಬೋನಸ್ ಕೊಡುವಂಥದ್ದು ಅದು ಅವ್ರ ಕರ್ತವ್ಯ.
40 ವರ್ಷ ಕೊಟ್ಟು ಕೊಟ್ಟಿದ್ದೀವಿ,
ಸಾಲ ಇದ್ದ ಮಾತ್ರಕ್ಕೆ ಬೋನಸ್ ಕೊಡಬಾರ್ದು ಅಂತೇನಿಲ್ಲ. ಏನಿವ್ರು ಭಾಳ ಆರ್ಥಿಕ ತಜ್ಞರು. ಮತ್ತು ಹಾಗಾದರೆ ಇವತ್ತು ಕಾಂಗ್ರೆಸ್ ಸರ್ಕಾರ 8 ಲಕ್ಷ ಕೋಟಿ ಸಾಲ ಮಾಡಿ ಗ್ಯಾರಂಟಿ ಯಾಕೆ ಕೊಡ್ತಾ ಇದ್ದಾರೆ? ಫ್ರೀ ಯಾಕೆ ಕೊಡ್ತಾ ಇದ್ದಾರೆ? ಸ್ವಲ್ಪ ಫೈನಾನ್ಸಸ್ ಬಗ್ಗೆ ಸ್ವಲ್ಪ ಓದ್ಕೊಳಕ್ಕೆ ಹೇಳಿ. ಆರ್ಥಿಕ ಶಿಸ್ತನ್ನು ಮೀರಿಲ್ಲ, ಆರ್ಥಿಕ ಅಶಿಸ್ತು ಇಲ್ಲಿಲ್ಲ. ಬ್ಯಾಂಕ್ನಲ್ಲಿ ಲಾಭ ಬಂದಿದೆ, ಸರಿಯಾಗಿ EMIಯನ್ನು ಕಟ್ತಾ ಇದ್ದಾರೆ. EMIನ ಕಟ್ಟು ಸಾಲವನ್ನು ಮರುಪಾವತಿಯನ್ನು ಮಾಡಿ ಅದರ ಹೊರತಾಗಿ ಬರ್ತಕ್ಕಂಥ ಲಾಭದಲ್ಲಿ ಇವತ್ತು ನಮ್ಮ ರೈತರಿಗೆ ಬೋನಸ್ಸನ್ನು ನ್ಯಾಯಯುತವಾಗಿ ಕೊಟ್ಟಿದ್ದಾರೆ. ಅದನ್ನು ತಾರೀಫ್ ಮಾಡೋದು ಬಿಟ್ಟು ಅದರಲ್ಲಿ ನೀವು ಮೊಸರಲ್ಲಿ ಕಲ್ಲು ಹುಡ್ಕುವಂಥ ಕೆಲಸ ಮಾಡ್ತೀರಲ್ಲ, ಜೀವನ ಎಲ್ಲ ಹಿಂಗೆ ಆಯಿತು. ಮೊಸರಲ್ಲಿ ಕಲ್ಲು ಹುಡ್ಕುವಂಥದ್ದೇ ನಿಮ್ಮದು.
ಸರ್, ಆಮೇಲೆ ಈಗಿನ ಅಧ್ಯಕ್ಷರು ಹೇಳಿದ್ದಾರೆ, ಈ ಸಾರಿ ನಾವು ಗೆದ್ದರೆ ಹಿಂದೆ ಒಂದಷ್ಟು ಜಾಗ ಇದೆ, ಅಂದರೆ ಪೊಲೀಸು ಸ್ಟೇಷನ್ಗೆ ಸೇರಿಕೊಂಡಿದ್ದು, ಅದು ನಮಗೆ ಸೇರುತ್ತೆ, ನಾವು ಈ ಸಾರಿ ಸರ್ಕಾರದಲ್ಲಿ ಅದನ್ನು ಇದು ಮಾಡಿಬಿಟ್ಟು ತಗೊಳ್ತೀವಿ ಅಂತ ಹೇಳಿದ್ದಾರೆ.
ಪ್ರಯತ್ನ ಮಾಡ್ತೀವಿ ಅಂತ ಸರ್ಕಾರಿ ಮತ್ತು.
ಮಾಡೋಣ, ಪ್ರಯತ್ನ ಮಾಡೋಣ. ಇವತ್ತು ನಮ್ಮ ಸರ್ಕಾರ ಇಲ್ಲ, ಆದರೂ ಕೂಡ ಪ್ರಯತ್ನ ಮಾಡ್ತೀವಿ. ಮುಂದೆ 2-3 ವರ್ಷದಲ್ಲಿ 100ಕ್ಕೆ 100 ಈ ಒಂದು 5 ವರ್ಷದ ನಮ್ಮ ಆಡಳಿತ ಏನು ಮತ್ತೆ ಬರುತ್ತೆ, ನನಗೆ ಪೂರ್ಣ ವಿಶ್ವಾಸ ಇದೆ. ಈ 5 ವರ್ಷದಲ್ಲಂತೂ 100ಕ್ಕೆ 100 ಮಾಡ್ತೀವಿ.
Thank you sir.
Sir, PLD bank tiles ಎಲ್ಲ ಹೋಗಿದೆ, ಬಿಲ್ಡಿಂಗ್ ಕುಂಠಿತ ಹೋಗಿದೆ ಅಂತ ಹೇಳಿದ್ದಾರೆ.
ಏನಪ್ಪ?
ಬ್ಯಾಂಕು ಕುಂಠಿತ ಹೋಗಿದೆ, ಟೈಲ್ಸ್ ಎಲ್ಲ ಕಿತ್ತೋಗ್ತಿದೆ.
ಆ ಥರ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ.
ಈಗ ಪಂಚರ್ ಅಂಗಡಿ ಹಾಕೊಂಡಿದ್ರು ಅವರು, ಬ್ಯಾಂಕಲ್ಲ. ಪಂಚರ್ ಅಂಗಡಿಯಿಂದ ಇವತ್ತು ಒಂದು ಸ್ಟಾರ್ ಮಟ್ಟದ ಇವತ್ತು ಸಮುಚ್ಚಯವನ್ನು ಕಟ್ಟಿದ್ದಾರೆ. ಅದನ್ನು ನೋಡಿ ಹೊಟ್ಟೆ ಉರಿ, ಆ ಹೊಟ್ಟೆ ಉರಿಗೆ ಈ ರೀತಿಯ ಮಾತುಗಳು.
ಅವ್ರ ಕೈಯಲ್ಲಿ ಮಾಡೋಕ್ಕಾಗಿಲ್ಲ.
ಯಾಕೆ ಹೊಟ್ಟೆ ಉರಿ ಮಾಡ್ಕೊಳ್ತೀರಿ? ನಿಮಗಂತೂ ಮಾಡಲಿಕ್ಕೆ ಯೋಗ್ಯತೆ ಇರಲಿಲ್ಲ, ನಿಮಗೆ ಮಾಡಲಿಕ್ಕೆ ಪ್ರಾಮಾಣಿಕತೆ ಇರಲಿಲ್ಲ. ಮಾಡಿರೋರನ್ನ ನೋಡಿ ಅದನ್ನು ನೋಡಿ ಮೆಚ್ಕೊಳ್ಳೋದಾದ್ರೂ ಕಲ್ತ್ಕೊಳ್ಳಿ. ಈ ಇಷ್ಟು ವಯಸ್ಸಾಗಿ ಕೂಡ ಈಗಲೂ ಹೊಟ್ಟೆ ಉರಿ ಬಂದರೆ ಹೆಂಗ್ರಿ?
ಅದೇ ಬೆಳಗ್ಗೆ ಅಲ್ಲಿಂದ ಅದೇ.